ಒಂದೊಂದೇ ರಕ್ತ ತೊಂಟು ಗೈಸ್, ರಕ್ತ ತೊಂಟು. ಕೇಳ್ತದ ಸೌಂಡು? ಹಾ ಹಾ ಹಾ. ನಾನು ಚಿಕ್ಕಮ್ಮನ ಮನೆಗೆ ಬಂದಲ್ಲ, ನನ್ನ ಗಂಡ ಹುಡುಕಿಕೊಂಡು ಇಲ್ಲಿ ಸಹ ಬಂದಿದ್ದಾರೆ.
ಒಡಿದಿಯಲ್ಲೂ ನಾನು ಅಲ್ಲಿ.
ಅಲ್ಲೇ ಯಬ್ಬ. ಹೇಳು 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 ಫಸ್ಟಿಗೆ. ಸರಿ ಸರಿ ಬೀಳ್ಬೇಕು, ಸರಿ ಬೀಳ್ಬೇಕು, ಸರಿ ಬೀಳು. ರಕ್ಷಾಬಂಧನ ಕಟ್ಟಿದ್ದಾಳೆ ಅದಕ್ಕೆ ನೋಡಿ. ನನಗೆ ಸಣ್ಣದು, ಅವರಿಗೆಲ್ಲ ದೊಡ್ಡ ದೊಡ್ಡ ಡೈರಿ ಮಿಲ್ಕ್.
ಮಿಕ್ಸ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಅದು ಮತ್ತೆ ಬಡಿಬೇಕಾ ಇದನ್ನು? ಪ್ಲೇಟ್ ಅದು ಲಾಸ್ಟಿಗೆ ಬಡಿಬೇಕಂತೆ. Hi, welcome back. So welcome back to new vlog. ಇವತ್ತು ನಮ್ಮ ಚಿಕ್ಕಮ್ಮನ ಮನೇಲಿದ್ದೇನೆ. ಸೊ ಚಿಕ್ಕಮ್ಮನ ಮಗಳಿದ್ದಾಳಲ್ಲ ಚಿನ್ನು, ಇಲ್ಲಿದ್ದಾಳೆ. ಅವಳಿಗೊತ್ತು ಚಿಕನ್ ಚಿಲ್ಲಿ ಮಾಡ್ತಿದ್ದಾಳೆ. ಸೊ ಕಂಪ್ಲೀಟ್ vlog ಅಲ್ಲಿ ಚಿಕನ್ ಚಿಲ್ಲಿ ಕೂಡ ಇರ್ತದೆ. ಮತ್ತೆ ಚಿಕನ್ ಸಾರು ಮಾಡ್ತಿದ್ದಾರೆ, ಅದರದ್ದು ಇನ್ನೊಂದ್ಸಲ ತೋರಿಸ್ತೇನೆ. ಇವತ್ತು ಚಿಕನ್ ಚಿಲ್ಲಿದು ವಿಡಿಯೋ ತೋರಿಸ್ತೇನೆ, ಆಯ್ತಾ? ಏನ್ ಹಾಕ್ಬೇಕು ಏನು ಎಲ್ಲ ಫುಲ್ ಪರ್ಫೆಕ್ಟ್ ಆಗಿ ಹೇಳ್ತಾಳೆ ಅಂತ ಹೇಳಿದಾಳೆ, ಮತ್ತೆ ಗೊತ್ತಿಲ್ಲ. ಬನ್ನಿ, vlog ಶುರು ಮಾಡು. ನನ್ನ ಮಗುವಿಗೆ ಬಟ್ಟೆ ಹಾಕ್ಲಿಲ್ಲ, ನಾನು ಹೇಗೆ ವಿಡಿಯೋ ಮಾಡುದು? ಇಷ್ಟು ಸಾಕು, ಇಷ್ಟು.
ಕುರ್ತಲ್ ಬಾಲೆ ಅವಳು.
ಅಮ್ಮುಗುಟ್ಟಿ ಪಾಪ್ಕಾರ್ನ್ ಮಾಡ್ತಿದ್ದಾಳೆ ಗೈಸ್, ಪಾಪ್ಕಾರ್ನ್. ಖಾಲಿಯಾ? ಹಾ, ಇಲ್ಲಿ ನೋಡಿ, ಫ್ಯಾಮಿಲಿ ಪ್ಯಾಕ್.
ಅಣ್ಣ.
ಸಾಕು.
ಆತು ಜಾತಿ ಉಂಟು ನೀರು ಬೋಡು.
ಇದು ಬರುವ ಐತಂತೆ.
ಏತ ತುಪ್ಪ ಅಲ್ಲೇನು ಬರ್ತದ.
ಬರುವ.
ಇವರದೊಂದು ಮಗಳು ಉಪಾಧ್ಯಾಯ.
ಅಲ್ಲೇ ರೀತಿ ತಟ್ಟೊಡಿಗೆ. ಪಾಡ.
ಇಲ್ಲ, ನೀರು ಆಜಿ.
ನೀರು ಆಜಿಲಿ ನೋಡಿ, ಇವಳ ಕನ್ನಡ ನೋಡಿ, ಇವಳಿಂದಾಗಿಯೇ ನನ್ನ ಕನ್ನಡ ಹೀಗೆ ಆದದ್ದು. ನೀರು ಆಜಿಲಿ ಅಂತೆ. ಇದು ಇಮ್ಮಿ ಇಮ್ಮಿ ಇಮ್ಮಿ. ಇಲ್ಲಿ ಚಿಕ್ಕಮ್ಮನ ಮನೆಯಲ್ಲಿ ಬಂದ್ರೆ ಎಲ್ಲ ಹುಡುಗಿಯರೇ. ಇಲ್ಲಿ ಎಷ್ಟು ಜನ ಹುಡುಗಿಯರಿದ್ದಾರೆ. ಹಾ ಹಾ, ತೂಟೆ ನನ್ನ ಮಗಳಿಗೆ ಹಾಕುವಲ್ಲ.
ಅವಳು ಬಾರಿ ಕಮ್ಮಿ.
ಇವರು ಮೂರು ಮೂರು ಜನ ಸೇರಿ ಎಂತ ಮಾಡ್ತಿದ್ದಾರೆ ಇಲ್ಲಿ?
ಈಗ ಹೀಗೆ ಹಾಕ್ಬೇಕು.
ಹಾ.
ಮಸಾಲದಲ್ಲಿ.
ಈಗ ನಮ್ಮ ಶ್ರಾವ್ಯ ಅವರು ಸ್ವಲ್ಪ ಮತ್ತೆ ಚಿಕನ್ ಚಿಲ್ಲಿ ಮಾಡ್ತಾರಂತೆ, ನೋಡುವ ಹೇಗೆ ಆಗ್ತದೆ ಅಂತ.
ಪಿಂಕಿ ಅಕ್ಕನಿಗೋಸ್ಕರ. ನೀರು ಆಫ್ ಮಲ್ಪು. ಅಲ್ಲಿ ಒಳಗೆ ತೋರಿಸಿ, ನನ್ನ ಕೈಯನ್ನು ಎಲ್ಲಿಗೆ ತೋರಿಸುದು? ಈಗ ರಟ್ಟುತ್ತದೆ ಒಂದು. ಆಯ್ತಾ? ಇನ್ನೂ ಉಂಟು.
ಅಲ್ಲ, ಮುಖಕ್ಕೆ ರಟ್ಟಿದ್ರೆ ಮತ್ತೆ ಎಂತದ ಅದ್ರಲ್ಲಿ ಇತ್ತ ನೀರೆಲ್ಲ?
ಹಾ, ಎಲ್ಲ ಕರ್ಮ, ಇದು ಬಿಸಿ ಇದಕ್ಕೆ.
ಅಲ್ಲ, ನಿಂಗೆ ಸೌಟು ಬೇರೆ ಇಲ್ವಾ?
ಸೌಂಡ್ ಅಲ್ಲ, ಇದಕ್ಕೆ ತಾಗಿ. ಇದು ಬಿಸಿ ಆಗ್ತದೆ.
ಬಿಸಿ ಆಗ್ತದೆ ಅದು. ಮತ್ತೆ ಅದು ಇದಲ್ಲ, ಬೆಳ್ಳಿ ಅಲ್ಲ, ಬಳ್ಳಿ.
ಚಟಪಟ.
ಫಾಸ್ಟ್ ಇಡ ಎಂತ ನೀನು?
ಫಾಸ್ಟ್ ಇಲ್ವಾ? ವಾ, ಬಾವು ಬಿಸಿ.
ಒಳ್ಳೇದಾಗ್ಬೇಕು ಬಿಸಿಯಾಗಿ ನೋಡಿ.
ನಾನು rakshabandhana ಕಟ್ಟಿದ್ದಕ್ಕೆ 100 ರೂಪಾಯಿ ಕಟ್ಟಿದ್ದಾರೆ.
ಹೌದಾ?
ನಾನು
ಆ ಬಿಟ್ಟಾಸು.
ಅವಳು ಕೊಟ್ಟದಲ್ಲ, ನಾನು ತಗೊಂಡದ್ದು.
ಎಂತಾಯ್ತು ನೋಡ.
ಇದು ರಟ್ಟು ನಾವೇ.
ಒಂದೊಡಿತು. ಹೇಗೆ ತಿನ್ಬೋದಲ್ಲ? ಒಂದೊಂದೇ ರಕ್ತ ತೊಂಟು ಗೈಸ್, ರಕ್ತ ತೊಂಟು. ಕೇಳ್ತದ ಸೌಂಡು? ಆ ಆ ಆ ಆ.
ಟಪ್ ಟಪ್.
ಟಕ್ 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 ಟಕ್.
ಇವರ ಮಗಳೊಂದು ಎಷ್ಟು ಜೋರು ಗೊತ್ತುಂಟ, ಸೂಟ ಅವಳು.
ನೀನೇ ಸುಟ್ಟೆ.
ಇಮ್ಮಿ ಕೂಗಿಸಿದ ಎಂತದ ಪಾಪ.
ಆಯ್ತು ಇಮ್ಮಿ ಪಾಪ.
ನನ್ನ ಮಗಳಿಗೊಂದು ಅಂಗಿ ಹಾಕದೆ ಅವಳನ್ನು ಫುಲ್ ತೋರಿಸುವಾಗಿಲ್ಲ, ಮತ್ತೆ ಕಂಟೆಂಟ್ ಡಿಲೀಟ್ ಆಗ್ಬೋದು ಮೊನ್ನೆ ಹಾಗೆ.
ಸೆಕೆ ಫ್ಯಾನ್ ಅಡಿಗೆ ಪೋ, ಅದಕ್ಕೆ ಬೆಗದಿಲ್ಲ ಪಾಪ.
ಆಯ್ತಾ ಅಂತ.
ಅದು ಕರಂಚಿದಿರ್ಬೋದು, ಈಗ ತೆಗೆದ್ರೆ.
ಪಟ ಚಿಟಪಟ. Popcorn ready. Popcorn ready.
ಹಿಂಗೆ ತೆಗ್ದು ಹಿಂಗೆ ತೆಗ್ದು.
ಹೆಣ್ಮಗು ಹೆಣ್ಮಗು.
ನಾವೇ ಮಾಡಿದ್ದು.
ನಾನು ಚಿಕ್ಕಮ್ಮನ ಮನೆಗೆ ಬಂದಲ್ಲ, ನನ್ನ ಗಂಡ ಹುಡುಕಿಕೊಂಡು ಇಲ್ಲಿ ಸಹ ಬಂದಿದ್ದಾರೆ.
ಒಡತಿಯಲ್ಲೂ ನಾನು ಅಲ್ಲಿ.
ಅಲ್ಲೇ ಯಬ್ಬ. ಒಮ್ಮೆ ಡೈಲಾಗ್ ಒಮ್ಮೆ repeat, once more, once more, once more.
ನೀನೆಲ್ಲೋ ನಾನು.
ಯಬ್ಬ, ಅಲ್ಲ ಕೈಪದಾಯ್ತಲ್ಲ ತಿಂಡಿ.
ಆಂಡ್ ಅಲ್ಲಿ ನಮ್ಮ ನಾವು.
ಚಿಕನ್ ಸಣ್ಣ ಸಣ್ಣದಾಗಿ ಮೂರಿರ್ಬೇಕು.
ಮಾಂಸ ಮಾತ್ರವಾ? ಎಲ್ಲು ಬೇಡ?
ಮಾಂಸ ಮಾತ್ರ. ಮತ್ತೆ ಇದು ಕಬಾಬ್ ಹುಡಿ. ಮತ್ತೆ ಇದು ಎಂತ, ಮೆಣಸಿನ ಹುಡಿ, ಉಪ್ಪು. ಮತ್ತೆ ಎಂತದು?
ಪೆಪ್ಪರ್.
ಪೆಪ್ಪರ್ ಹುಡಿ, ಮತ್ತೆ ಹೇಳಿದಲ್ಲ ಉಪ್ಪು.
ಉಪ್ಪು ಹಾಕ್ಲಿಕ್ಕೆ ಉಂಟಾ?
ಕತ್ತರಿ ಕೊಡಿ. ನಾನು
ಅದೆಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕು.
ನಾನು ಮೇನ್ ಚೆಫ್, ನಾನೆಂತ.
ಮೊಟ್ಟೆ ಬೇಕಾ?
ಮೊಟ್ಟೆ ಬೇಕು, ಮತ್ತೆ ginger garlic paste.
Ginger garlic paste.
ಮತ್ತೆ ಸೋಯಾ ಸಾಸ್.
ಇವಳೆ ಮಾಡುವವಳು ಎಂತ?
Soya sauce.
ಮತ್ತೆ ಇದು ಟೊಮೆಟೊ ಸಾಸ್ ಎಲ್ಲ ಬೇಡವಾ?
ಮತ್ತೆ.
ಮತ್ತೆ ಈಗ ಇದಕ್ಕೆ ಹಾಕ್ಲಿಕ್ಕೆ ಸೋಯಾ ಸಾಸ್.
ಎಂತ ಸ್ಪೆಷಲ್ ಹಾಕು.
ಎಲ್ಲ ಹಾಕ್ತೀಯಾ? ಒಂದು ಪ್ಯಾಕೆಟ್ ಎಷ್ಟು? 5 ರೂಪಾಯಿದ, 10 ರೂಪಾಯಿದ?
ಅಮ್ಮ, 5 ರೂಪಾಯಿ.
ಇಷ್ಟು ಚಿಕನ್ ಪೀಸ್ ಇದ್ರಲ್ಲಿ ಎಷ್ಟು? ಒಂದು ಅರ್ಧ ಅರ್ಧ ಕೆಜಿ ಇರ್ಬೋದಾ? ಜಾಸ್ತಿ ಉಂಟಾ?
ಜಾಸ್ತಿ ಉಂಟಾ ಅಂತ.
ಒಂದು ಮುಕ್ಕಾಲು ಕೆಜಿ ಇರ್ಬೋದು. ಇದಕ್ಕೆ ಎಷ್ಟು ಮಸಾಲೆ?
ಅಷ್ಟೆಲ್ಲ ನೋಡು ಈಗ.
ಇದಕ್ಕೆ ಇನ್ನು ಮೊಟ್ಟೆ ಹಾಕಿ ಮಿಕ್ಸ್ ಮಾಡ್ತಾಳೆ.
ಈಗ ಅದು ಸಾಕಾಗದಿರೋಪ್ಪ, ಸಾಕು.
ಫಸ್ಟಿಗೆ ಕಬಾಬ್ ಮಾಡ್ಕೊಳ್ಬೇಕು ಅಲ್ಲ? ಇದು ಕಬಾಬ್ ಮಾಡ್ಕೊಳ್ಬೇಕು ಫಸ್ಟಿಗೆ, ಮತ್ತೆ ಚಿಕನ್ ಚಿಲ್ಲಿ ಹಾಕೋದು, ಆಯ್ತಾ? ಕಾರ್ನ್ ಫ್ಲವರ್ ಹಾಕ್ಲಿಕ್ಕೆ ಉಂಟು ಇದಕ್ಕೆ. ಹಾಕು, ಎಷ್ಟು ಹಾಕ್ಬೇಕು?
ಒಂದು ಮೊಟ್ಟೆ.
ಒಂದು ಮೊಟ್ಟೆಯಾ?
ಇದೆಲ್ಲ ಹಾಕು.
ಒಂದು ಮೊಟ್ಟೆಯ ಕತೆ. ಕಾರ್ನ್ ಫ್ಲವರ್ ಹಾಕ್ತಿದ್ದಾಳೆ, 2 ಸ್ಪೂನಾ? rakshabandhana ಕಟ್ಟಿದ್ದಾಳೆ.
ನಾನು ಚಿಲ್ಲಿ ಮಾಡೋ ಬದಲಿಗ ಭಾವನ ಕಾಲಿಗೆ ಹೇಳ್ತಿದ್ದೇನೆ.
ಬೀಳು.
ಸ್ವಾಮಿ.
ಹೇಳು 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 ಫಸ್ಟಿಗೆ. ಸರಿ ಸರಿ ಬೀಳ್ಬೇಕು, ಸರಿ ಬೀಳ್ಬೇಕು, ಸರಿ ಬೀಳು.
ಅವರದ್ದು ಬೇಡ.
ರಕ್ಷಾಬಂಧನ ಕಟ್ಟಿದ್ದಾಳೆ ಅದಕ್ಕೆ ನೋಡಿ. ನನಗೆ ಸಣ್ಣದು, ಅವರಿಗೆಲ್ಲ ದೊಡ್ಡ ದೊಡ್ಡ ಡೈರಿ ಮಿಲ್ಕ್. ಇವಳಿಗೆ ಸಹ ಸಿಕ್ಕಿತ್ತು, ಅಮ್ಮುಗೆ ಸಹ. ಅಮ್ಮು, ತೋರಿಸು ಡೈರಿ ಮಿಲ್ಕ್. ಅವಳು ಫ್ರಿಜ್ ಅಲ್ಲಿ ಇಟ್ಟು ಸಾಯ್ತು.
ಅದರಲ್ಲಿ.
ಒಂದು ಮೋಸ ಆತ, ಹೆಂಗ್ ಎಲ್ಲಿ ಅದು ಕಾಣುತ್ತದೆ?
ಹಾಕಿದೆ, ಮೊಟ್ಟೆ ಹಾಕಿದೆ, ಮತ್ತೆ
ಇದೆಂತ?
ಒಂದು ಸ್ಪೂನ್ ಸೋಯಾ ಸಾಸ್.
ಅದು ಹಾಕ್ಲಿಕ್ಕೆ ಕಾರಣ ಎಂತ, ಸೋಯಾ ಸಾಸ್ ಹಾಕ್ಲಿಕ್ಕೆ?
ಯಾರಿಗೆ ಗೊತ್ತು? ಯೂಟ್ಯೂಬ್ ಅಲ್ಲಿ
ಮತ್ತೆಂತ ನೀನು ಆಟಿಕೆ ಬಟ್ಟೆದಿ?
ಯೂಟ್ಯೂಬ್ ಅಲ್ಲಿ ತೋರಿಸಿದ್ರೆ ನಾನು ಹಾಕ್ತೇನೆ.
ಓ, ಇದು ಯೂಟ್ಯೂಬ್ ಎಕ್ಸ್ಪೆರಿಮೆಂಟಾ?
ಏ, ವಿನೆಗರ್ ಎಲ್ಲಿ ಅಮ್ಮ?
ಹಾಕಲ್ಲಿ.
ವಿನೆಗರ್ ಸಾಕ್ಬೇಕಾಯ್ತಾ?
ಒಂದೊಂದು ಮರ್ತೋಗುದು ಇವಳಿಗೆ. ನನ್ನ ಎಣ್ಣೆ ಬಾಟಲ್ ಆಗಿ ಈಗ.
ಹಾ, ನೋಡಿದೆ, ಚಂದ ಉಂಟದು.
ಒಂದು ಸ್ಪೂನ?
ಹಾಕು.
ಅದು ಹುಳಿ ಆಗ್ಲಿಕ್ಕಾ?
ಅಮ್ಮ, ಗೊತ್ತಿಲ್ಲ, ಹಾಕುದು.
ಫಸ್ಟಿಗೆ ಕಬಾಬ್ ಮಾಡ್ಕೊಳ್ಬೇಕು ಗೈಸ್. ನೋಡಿ, ಕಬಾಬಿಗೆ ಇಷ್ಟೆಲ್ಲ ಹಾಕಿದಾಳೆ ಈಗ. ಇಲ್ಲಿ ಚಿಕ್ಕಮ್ಮಂದು ಸಾರಿಗೆ ಬೇಯ್ತಾ ಉಂಟು. ಇದು ಬೇಯ್ತಲ್ಲ, ಎಂತ, ಕರಂಚಿದುಂಟು. ಇಲ್ಲಿ ಗ್ಯಾಸ್ ಆನ್ ಮಾಡಿಟ್ಟು ಹೋಗಿದ್ದಾರೆ.
ಅದನ್ನು ಸ್ಲೋ ಇಡಿ, ಸ್ಲೋ ಇಡಿ, ಅವರೊಂದು ಪೆಟ್ಟು ಕಮ್ಮಿ.
ಆನ್ ಮಾಡಿ. ಓ ಚಿಕ್ಕಮ್ಮ, ನೀರ್ನ ಕರಂಚಿಡು.
ನೋಡಿ, ನಾನು ಹೇಳಿಲ್ಲ.
ಎಲ್ಲ.
ಅವರಿಗೆ ನೆನಪಿಲ್ಲ.
ಸ್ಲೋದಿತ್ತೆ.
ಇಲ್ಲ, ಸ್ಪೀಡ್ ಇತ್ತು. ಏಯ್, ಪೆಟ್ಟುಕೊಪ್ಪ ನಿಕ್ಕ.
ಹಾ, ಪೆಟ್ಟು.
ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ. ಈಗ ಕಬಾಬ್ ಕಾಯಿಸ್ತೀನಿ.
ಇಲ್ಲಿ ಚಿಕನ್ ಆಗ್ತುಂಟು ಸಾರು, ಅಲ್ಲಿ ಚಿಕನ್ ಕಬಾಬ್. ಕ್ಯಾಪ್ಸಿಕಮ್, ಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕಾಯಿ ಮೆಣಸು, ಮತ್ತೆ ಈ ಕಡೆ ರೆಡ್ ಚಿಲ್ಲಿ ಸಾಸ್, ಮತ್ತೆ hot and red chilli powder, black pepper powder, soya sauce, garam masala ಮತ್ತೆ ಟೊಮೆಟೊ ಸಾಸ್ ಇಷ್ಟು ಬೇಕು. ಈಗ ಒಂದು ಪಾತ್ರೆಯಲ್ಲಿ, ಸಾರಿ, ಒಂದು ಸ್ಟವ್ ಮೇಲೆ, ಗ್ಯಾಸ್, ಸಾರಿ, ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟಿದ್ದಾಳೆ. ಇದಕ್ಕೆಂತ ಹಾಕ್ತಿ? ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿದಾಳೆ. ನೆಕ್ಸ್ಟ್
ಶುಂಠಿ ಮತ್ತೆ ಬೆಳ್ಳುಳ್ಳಿ ಸಣ್ಣ ಸಣ್ಣದಾಗಿ ಮೂರ್ಬೇಕು. ಅದನ್ನು ಫಸ್ಟಿಗೆ ಹಾಕ್ಬೇಕು.
ಶುಂಠಿ ಬೆಳ್ಳುಳ್ಳಿಯನ್ನ ಫಸ್ಟಿಗೆ ಹಾಕ್ತಿದ್ದಾಳೆ, ಸಣ್ಣ ಮೂರಿದಾಳೆ.
ಸ್ವಲ್ಪ ಇದಾದ ನಂತರ ಎಲ್ಲ ಕ್ಯಾಪ್ಸಿಕಮ್, ಕಾಯಿ ಮೆಣಸು ಮತ್ತೆ ನೀರುಳ್ಳಿ ಹಾಕಿ mix.
ಇಲ್ಲಿ ಕಾರ್ನ್ಫ್ಲವರ್ ಉಂಟು, 2 ಸ್ಪೂನ. 2 ಸ್ಪೂನ್ ಕಾರ್ನ್ಫ್ಲವರ್ಗೆ ಅರ್ಧ ಗ್ಲಾಸ್ ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದಾಳೆ. ಇದು ಫ್ರೈ ಆಗ್ತಾ ಉಂಟು.
ಇದು
ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಬೇಕಂತೆ.
ರುಚಿಗೆ ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದಾರೆ. ಈಗ ಎಲ್ಲಾ ರೀತಿಯ ಸಾಸ್ ಹಾಕ್ತಿದ್ದಾಳೆ. ಫಸ್ಟಿಗೆ Red chilli powder,
Red chilli powder. ಸ್ವಲ್ಪ
ಪೆಪ್ಪರ್ ಪೌಡರ್,
ಸ್ವಲ್ಪ ಗರಂ ಮಸಾಲ.
ಗರಂ ಮಸಾಲ.
ಮತ್ತೆ ಸ್ವಲ್ಪ ವಿನೆಗರ್ ಹಾಕ್ಬೇಕು.
ವಿನೆಗರ್ ಹಾಕ್ತಿದ್ದಾಳೆ ಈಗ. ಅಡಿಗೆ ಭಟ್ರಿ ಒಳ್ಳೆ ಅದು ಹುಳಿಗ ಬೇರೆ.
ಬೇರೆ.
Red chilli sauce.
2 table spoon red chilli sauce.
2 table spoon red chilli sauce.
ಇದನ್ನ ಇಟ್ಕೊಳ್ಳಿ ಬಾವ, ಇಟ್ಕೊಳ್ಳಿ. ಓಪನ್ ಇಲ್ಲ, ಓಪನ್ ಮಾಡಿ.
ಓಪನ್ ಅಂತ ಕೊರ್ಲಿ. ಇದು ಟೊಮೆಟೊ ಸಾಸಾ? 2 ಸ್ಪೂನಾ?
ಇದೊಂದು 3 ಸ್ಪೂನ್.
3 ಸ್ಪೂನು ಟೊಮೆಟೊ ಸಾಸ್ ಹಾಕ್ತಿದ್ದಾಳೆ. ಇನ್ನು
ಸೋಯಾ ಸಾಸ್ ತೆಗೆದು.
ಓ, ತೆಗಿಲಿಕ್ಕೆ ಈ ಜನ.
ಇದು ಸೋಯಾ ಸಾಸ್.
ವಯಸ್ಸಾಗ್ತದೆ.
ಇದೊಂದೆರಡು ಸ್ಪೂನ್.
ಆಯ್ತಾ ಇದು?
ಇನ್ನು ಅದನ್ನೆಲ್ಲ ಫ್ರಿಜ್ ಅಲ್ಲಿ ಇಡ್ಲಿಕ್ಕೆ.
ಇನ್ನು ಅದನ್ನೆಲ್ಲ ತೆಗೆದು ಫ್ರಿಜ್ ಅಲ್ಲಿ ಇಡ್ಬೇಕಾಯ್ತಾ? ಇಲ್ಲದಿದ್ರೆ ಹಾಳಾಗ್ತದೆ. ಗೈಸ್, ಎಂತದೊಂದು ಮಾಡ್ತಿದ್ದಾಳೆ, ತಿನ್ನುವಾಗಿದ್ರೆ ಆಯ್ತು.
ಗೊತ್ತಿಲ್ಲ.
ಸ್ಮೆಲ್ ಎಂತ?
ಈಗೆಂತ ಹಾಕುದು? ಕಾರ್ನ್ಫ್ಲವರ್.
ಕಾರ್ನ್ಫ್ಲವರ್ ಇದು ನೀರು ಸ್ವಲ್ಪ.
ಅದೆಂತಕ್ಕೆ ಹಾಕುದು?
ತುಂಬ ಯಾರಿಗೆ ಗೊತ್ತು, ಯೂಟ್ಯೂಬ್ ಅಲ್ಲಿ ತೋರಿಸಿದ್ರೆ ಹಾಕಿದ್ದು.
ನೋಡಿ, ಎಂತಕ್ಕೆ ಹಾಕುದು ಗೊತ್ತಿಲ್ಲ ಅಂತ ಯೂಟ್ಯೂಬ್ ಅಲ್ಲಿ ತೋರಿಸಿದ್ರಂತ ಅದಕ್ಕೆ ಹಾಕ್ತಿದ್ದಾಳೆ. ಈಗ ಮಾಡಿಟ್ಟ ಕಬಾಬನ್ನ ಇದಕ್ಕೆ ಹಾಕಿ ಇನ್ನು ಮಿಕ್ಸ್ ಮಾಡಿದ್ರೆ ಚಿಕನ್ ಚಿಲ್ಲಿ ರೆಡಿ ಅಲ್ಲ? ಕೊತ್ತಂಬರಿ ಸೊಪ್ಪು ಹಾಕ್ಲಿಕ್ಕೆ ಉಂಟಾ?
ಅವರು ಕಟ್ ಮಾಡಿರ್ಲಿಲ್ಲ.
ಸಿಂಪಲ್.
ಉಂಡಲ್ಪ ತಿರ್ತು. ಮಿಕ್ಸ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಅದು ಮತ್ತೆ ಬಡಿಬೇಕಾ ಇದನ್ನು? ಪ್ಲೇಟ್ ಅದು ಲಾಸ್ಟಿಗೆ ಬಡಿಬೇಕಂತೆ.
ಚಿಲ್ಲಿ ಹೇಗೆ ಆಗಿದೆ? ಅಮ್ಮ, ಟಿವಿ ಮೇಲೆ ಇಡು.
ಆಗ್ತಿಲ್ಲ ಗೈಸ್, ತಿನ್ಲಿಕ್ಕೆ ಆಗ್ತಿಲ್ಲ, ತಿನ್ಲಿಕ್ಕೆ ಆಗ್ತಿಲ್ಲ.
ಆದ್ರೂ ಚೆನ್ನಾಗಿದೆ.
ಉಪ್ಪಿಲ್ಲ, ಖಾರ ಇಲ್ಲ.
ಹೌದಾ?
ಖಾರ ಇಲ್ಲ, ಊಟ ಚಂದ ಆಗ್ಲಿಲ್ಲ ಅಂತ ಹೇಳಿಕ್ಕೆ ಆಗುದಿಲ್ಲ. ಸೂಪರ್ ಆಗಿದೆ.
ಚಂದ ಉಂಟಾ?
ಚೆನ್ನಾಗಿದೆ.
ಸಾಸ್ ಎಲ್ಲ ಕಮ್ಮಿ ಆಗಿದೆ, ಜಾಸ್ತಿ ಆಗಿದೆ ಸರಿ.
ಚಿನ್ನು ಕಬಾಬ್ ಚಿಲ್ಲಿ ಚಿಲ್ಲಿ ಮಾಡೋದು.
ನಾ ಮಾಡುದು ನಂಗೆ ಬಚ್ಚ. ನೀವು ಕಬಾಬ್ ಕಾಯಿಸಿ ಕೊಡಿ, ಮತ್ತೆ ನಾನು ಮಾಡ್ತೇನೆ. ಅದು ಕಬಾಬ್ ಕಾಯಿಸ್ಲಿಕ್ಕೆ ಟೈಮ್ ಹಿಡಿತದೆ. ಎಷ್ಟು ಅಷ್ಟು ಮಸಾಲ ಒಟ್ಟಿಗೆ ಮಿಕ್ಸ್ ಮಾಡೋದು ತುಂಬಾ ಈಸಿ.